ಪ್ರಿಯ ಶಿಕ್ಷಕ ಬಂಧುಗಳೇ, ಎಲ್ರಿಗೂ ನಮಸ್ಕಾರಗಳು. ಇವತ್ತು ನಾವು 2026 ಮತ್ತು 27ನೇ ಸಾಲಿಗಾಗಿ ಟೆಕ್ಸ್ಟ್ ಬುಕ್ಸ್ಗಳನ್ನು ಯಾವ ರೀತಿಯಾಗಿ ಇಂಡೆಂಟ್ ಎಂಟ್ರಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ STS login ಎಂದು ಟೈಪ್ ಮಾಡಿಬಿಟ್ಟು ಸ್ಟೂಡೆಂಟ್ಸ್ ಟ್ರ್ಯಾಕಿಂಗ್ ಸಿಸ್ಟಮ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ನೋಡಿ, ಕ್ಲಿಕ್ಕನ್ನು ಮಾಡಿದ ತಕ್ಷಣ ಈ ರೀತಿ ಆಪ್ಷನ್ ಬರುತ್ತೆ. ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ನೆಕ್ಸ್ಟ್ ನಮ್ಮ ಶಾಲೆಯ ಯೂಸರ್ ನೇಮನ್ನು ಹಾಕಿಬಿಟ್ಟು OTPಯನ್ನು ಪಡೆದ್ಬಿಟ್ಟು ನಾವು ಲಾಗಿನ್ ಆಗ್ತೇವೆ. ಲಾಗಿನ್ ಆಗಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಇಲ್ಲಿ ಓಪನ್ ಆಗುತ್ತೆ. ನಾವು ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ ಕೆಳಗಡೆ ಏನು ಬರುತ್ತೆ ಅಂದರೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಎನ್ನುವಂಥ ಆಪ್ಷನ್ ಬರುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ಮಾಡಿದ ತಕ್ಷಣ ನೋಡಿ, first option text book indent entry, ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಮಾಡಿದ ತಕ್ಷಣ ಈ ರೀತಿ ಬರುತ್ತೆ ನೋಡಿ, ಅಕಾಡೆಮಿಕ್ ಇಯರ್ 2026-27. ಇಲ್ಲಿ ಸೈಡಿನಲ್ಲಿರುವಂಥ ಸರ್ಚ್ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಮಾಡಿದ ತಕ್ಷಣ ನೋಡಿ, ಈ ರೀತಿ ಒಂದು ಸ್ಕ್ರೀನ್ ಇಲ್ಲಿ ಓಪನ್ ಆಗ್ತಾ ಇದೆ. Text book indent entry for the academic year 2026-27 kept till 16 February to 16 February 2026 ರಾತ್ರಿ 11:59ರವರೆಗೆ ಇರುತ್ತೆ ಅಂತನ್ನುವಂಥದ್ದು. ಅಂದರೆ 16 ಡೇಟ್ ಅಪ್ರಾಕ್ಸ್ ಕೊನೆಯ ಸಮಯ. ಆ ಒಂದು ಡೇಟಿನ ಒಳಗಾಗಿ ನಾವು ಅಪ್ಲೈ ಮಾಡಬೇಕಾಗುತ್ತೆ ಒಂದು text book indent entry. So note from KTBS. Okay, ಇಲ್ಲಿ ನೋಡಿ ಕೆಳಗಡೆ ಏನು ಕೊಡ್ತಾ ಇದ್ದಾರೆ ನೋಡಿ, ಅಕಾಡೆಮಿಕ್ ಇಯರ್ 2026-27 ಕ್ಲಾಸನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು, ಮೀಡಿಯಮನ್ನು ಸೆಲೆಕ್ಟ್ ಮಾಡಬೇಕು. ನಾನು ಕ್ಲಾಸನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಫಸ್ಟ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಆಮೇಲೆ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಮೀಡಿಯಮ್ ಬೈ ಡಿಫಾಲ್ಟಾಗಿ ನಮ್ಮ ಶಾಲೆಯ ಮೀಡಿಯಮೇ ಬರುತ್ತೆ. ನಮ್ಮ ಶಾಲೆಯ ಮೀಡಿಯಮ್ ಮರಾಠಿ ಆಗಿರೋದ್ರಿಂದ ಬೈ ಡಿಫಾಲ್ಟ್ ಮರಾಠಿ ಬರ್ತಾ ಇದೆ. ಈಗ ಸರ್ಚ್ ಅನ್ನೋವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗ್ತಾ ಇದೆ ನೋಡಿ. ಅಕಾಡೆಮಿಕ್ ಇಯರ್ ಕ್ಲಾಸ್ ಇದು ಸಾರಿ, ಈ ರೀತಿ ಒಂದು ಟೇಬಲ್ ಇಲ್ಲಿ ಓಪನ್ ಆಗ್ತಾ ಇದೆ. ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ ಬರುವಂತಹ ಎಲ್ಲ ಒಂದು ಪುಸ್ತಕಗಳ ಟೈಟಲ್ ನೇಮು ಮತ್ತು ಟೈಟಲ್ ಕೋಡು, ಆಮೇಲೆ ಸಬ್ಜೆಕ್ಟು, ಸೊ ಎಸ್ಟಿಮೇಟೆಡ್ ಸೇಲ್ ಎಲ್ಲವೂ ಕೂಡ ಬರ್ತಾ ಇದೆ. ಇಲ್ಲಿ ನಮಗೆ ಒಂದು ಸಂಬಂಧಪಟ್ಟಿರುವುದು ಇದು ನೋಡಿ, ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್, ಎಷ್ಟು ಪುಸ್ತಕಗಳು ನಮಗೆ ಬೇಕು ಎನ್ನುವಂಥದ್ದು. ಅಂದರೆ ಸರ್ಕಾರಿ ಶಾಲೆಗಳಾಗಿದ್ದರೆ ಫ್ರೀನಲ್ಲಿ ನಾವು ಫ್ರೀ ಆಪ್ಷನಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಮತ್ತು ಒಂದು ಬೇರೆ ಒಂದು ಏಡೆಡ್ ಅನ್ಏಡೆಡ್ ಬೇರೆ ಶಾಲೆಗಳಿದ್ದರೆ, ಅಂದರೆ ಒಂದು ಪ್ರೈವೇಟ್ ಶಾಲೆಗಳಂತೀವಲ್ಲ, ಅಲ್ಲಿದ್ದರೆ ಅವರು ಸೇಲ್ ಆಪ್ಷನ್ ಮೇಲೆ ಅವರು ಒಂದು ಮಾಹಿತಿಯನ್ನು ಫಿಲಪ್ ಮಾಡಬೇಕಾಗುತ್ತೆ. ನಮಗೆ ಸಂಬಂಧಪಟ್ಟಿರುವಂಥದ್ದು ಫ್ರೀ ಆಪ್ಷನ್. ಸರ್ಕಾರಿ ಶಾಲೆಗಳಿದ್ದರೆ ಫ್ರೀ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂದರೆ ಒಂದನೇ ತರಗತಿಗೆ 2026-27ನೇ ಸಾಲಿಗೆ ಎಷ್ಟು ಒಂದು ಪುಸ್ತಕಗಳು ಬೇಕು, ಇವತ್ತು ಈ ಒಂದು ವರ್ಷದಲ್ಲಿ ಎಷ್ಟು ಅಡ್ಮಿಷನ್ ಇವೆ, ಆ ಒಂದು ಬೇಸ್ ಮೇಲೆ ಮುಂದೆ ಎಷ್ಟು ಅಡ್ಮಿಷನ್ ಬರಬಹುದು, ಆ ಒಂದು ಬೇಸ್ ಮೇಲೆ ಇಲ್ಲಿ ನಾವು ಡಿಮಾಂಡನ್ನು ಮಾಡಬೇಕಾಗುತ್ತೆ.
ನೋಡಿ, ಈ ವರ್ಷ ನಮ್ಮ ಶಾಲೆಯಲ್ಲಿ 1ನೇ ತರಗತಿಗೆ 11 ವಿದ್ಯಾರ್ಥಿಗಳಿದ್ದಾರೆ. ಸೊ ಆ ಒಂದು ಬೇಸ್ ಮೇಲೆ ನಾನು ಮುಂದಿನ ವರ್ಷಕ್ಕೆ, ಅಂದರೆ 2026-27 ಈ ಒಂದು ಅಕಾಡೆಮಿಕ್ ಇಯರಿಗೆ ಸ್ಟಾರ್ಟ್ ಆಗುತ್ತಲ್ಲ ಏಪ್ರಿಲಿಂದ, ಆ ಒಂದು ಆಧಾರದ ಮೇಲೆ 11 ಮಕ್ಕಳಿದ್ದರೆ ನೆಕ್ಸ್ಟ್ ಇಯರ್ ಒಂದು 12 ಮಕ್ಕಳು ಬರ್ತಾರೆ ಎಂದು ಒಂದು ಅಂದಾಜಿನ ಮೇಲೆ ನಾನು 12 ಪುಸ್ತಕಗಳು ಎಂದು ಡಿಮಾಂಡ್ ಮಾಡ್ತಾ ಇದ್ದೇನೆ. So quantity of books required ಈಗಾಗಲೇ ನಾನು ಮಾಹಿತಿಯನ್ನು ಪಡೆದ ಪ್ರಕಾರ ಈ ವರ್ಷ 11 ವಿದ್ಯಾರ್ಥಿಗಳಿದ್ದಾರೆ. ಸೊ ಮುಂದಿನ ವರ್ಷ ಕೂಡ ನಾನು 11 ವಿದ್ಯಾರ್ಥಿಗಳ ಬರಬಹುದು ಎಂದು ನಾನು ಗೆಸ್ ಮಾಡಿ ಹಾಕ್ತಾ ಇದ್ದೇನೆ. ಸೊ ಡಿಪೆಂಡ್ ಅಪಾನ್ your ಏನಂತೀವಿ ನಾವು, ನೀವು ವಿಚಾರ ಮಾಡಿಬಿಟ್ಟು ಈ ಸಂಖ್ಯೆಯನ್ನು ನಾವು ನಮೂದಿಸಬೇಕಾಗುತ್ತೆ. ಸೊ ನೋಡಿ, ಒಟ್ಟಾರೆ 2026-27ನೇ ಸಾಲಿಗೂ ಕೂಡ 11 ವಿದ್ಯಾರ್ಥಿಗಳೇ ಬರ್ತಾರೆ ಅಂದ್ಕೊಂಡ್ಬಿಟ್ಟು ನಾನು ಆ ಒಂದು ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡನ್ನು ಒಂದು ಫ್ರೀ ಆಪ್ಷನಲ್ಲಿ ಹಾಕಿದ್ದೇನೆ. ಸೇಲ್ ಆಪ್ಷನ್ ಬೈ ಡಿಫಾಲ್ಟ್ ಆಗಿ ಅದು ಓಪನ್ ಆಗೋದಿಲ್ಲ, ಏಕೆಂದರೆ ಅದು ಒಂದು ಬೇರೆ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಅದು ಸಂಬಂಧಪಡುವಂಥದ್ದು. ಸೇಲ್ನಲ್ಲಿ ಫ್ರೀ ನಮ್ಮ ಸರ್ಕಾರಿ ಶಾಲೆಗಳಾಗಿರೋದ್ರಿಂದ ಫ್ರೀ ಆಪ್ಷನ್ ಮಾತ್ರ ಇಲ್ಲಿ ಓಪನ್ ಆಗುತ್ತೆ. ಸೊ ಇಷ್ಟೆಲ್ಲ ಬೇಡಿಕೆ ಆದಮೇಲೆ ಇಲ್ಲಿ ನಾನು ಒಂದು ಗಮನಿಸಿರುವಂಥದ್ದು, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಒಂದು ಆಪ್ಷನ್ ಹೊಸದಾಗಿ ಬಂದಿದೆ. ನಾನು ಗಮನಿಸಿರುವ ಪ್ರಕಾರ ವ್ಯಾಲ್ಯೂ ಎಜುಕೇಷನ್ ಎನ್ನುವಂತಹ ಪುಸ್ತಕವನ್ನು ಈ ವರ್ಷದಿಂದ ಕೊಡಬಹುದು. ಏಕೆಂದರೆ ನೋಡಿ, ಇಲ್ಲಿ ವ್ಯಾಲ್ಯೂ ಎಜುಕೇಷನ್ ಎನ್ನುವಂಥ ಆಪ್ಷನ್ ಫಸ್ಟ್ ಆಫ್ ಆಲ್ ಇಲ್ಲಿ ಓಪನ್ ಆಗಿದೆ. ಕಳೆದ ವರ್ಷ ವ್ಯಾಲ್ಯೂ ಎಜುಕೇಷನ್ ಎನ್ನುವಂತಹ ಈ ಒಂದು ಆಪ್ಷನ್ ಇಲ್ಲಿ ಶೋ ಆಗ್ತಿರಲಿಲ್ಲ. ಸೊ ಈ ವರ್ಷ ವ್ಯಾಲ್ಯೂ ಎಜುಕೇಷನ್ ಎನ್ನುವಂತಹ ಪಠ್ಯಪುಸ್ತಕವನ್ನು ಅವರು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಇಲ್ಲಿ ನೋಡಿದಾಗ. ಸೊ ಇದು ಕೂಡ 11 ಡಿಮಾಂಡ್ ಮಾಡಿದ್ದಾನೆ. ಸೊ ಇಷ್ಟೆಲ್ಲ ಆದಮೇಲೆ ಕೆಳಗಡೆ ಇರುವಂತಹ ಏನಪ್ಪ ಅಂದರೆ ಸೇವ್ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ನೋಡಿ, ಕೆಳಗಡೆ ಸೇವ್ ಆಪ್ಷನ್ ಇದೆ. ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫಸ್ಟ್ ಸ್ಟ್ಯಾಂಡರ್ಡ್ನ ಏನು ಮಾಹಿತಿ ನಾವು ಡಿಮಾಂಡ್ ಮಾಡಿದ್ದೀವಿ, ಇಂಡೆಂಟ್ ಎಂಟ್ರಿ ಮಾಡಿದ್ದೀವಿ, ಸೊ ಇದು ಸೇವ್ ಆಗುತ್ತೆ. ಸೊ ಸೇವ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡೋಣ. ಮಾಡಿದ ತಕ್ಷಣ ಈ ರೀತಿ ಒಂದು ಕ್ವಶನ್ ಕೇಳ್ತಾ ಇದೆ, "Are you sure?" Okay ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಎಲ್ಲವೂ ಸರಿಯಾಗಿದ್ದರೆ ಸಕ್ಸಸ್ಫುಲ್ ಆಗಿ ಫಸ್ಟ್ ಸ್ಟ್ಯಾಂಡರ್ಡ್ನ ಒಂದು ಮಾಹಿತಿ ನಾನು ಸಕ್ಸಸ್ಫುಲ್ ಆಗಿ ಎಂಟರ್ ಮಾಡಿದ್ದೇನೆ. ಪ್ರಿಯ ಶಿಕ್ಷಕ ಬಂಧುಗಳೇ, ದಯವಿಟ್ಟು ತಾವೇನಾದರೂ ಈ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿ. ತಾವು ಅರ್ಥ ಮಾಡ್ಕೊಳ್ತಾ ಇರ್ಬೋದು, ಸುಮಾರು ರಾತ್ರಿ 2 ಗಂಟೆಗೆ ನಾನು ಎದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ನಿದ್ದೆ ಮಾಡಿಲ್ಲ, ಆಟೋಮೆಟಿಕ್ಕಾಗಿ ಎದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಗ್ರೂಪ್ ಒಂದು ಮೆಂಬರ್ಸ್ಗಳಿಗೆ ಶೇರ್ ಮಾಡಿ. And you try, I think you understand what I am requesting. So ಈಗ ಇದೇ ರೀತಿಯಾಗಿ ಬೇರೆ ಎಲ್ಲ ತರಗತಿಗಳಿಗೂ ಕೂಡ ನಾವೇನು ಮಾಡಬೇಕು, text book indent ಎಂಟ್ರಿಯ ರಿಕ್ವೈರ್ಮೆಂಟನ್ನು ಫಿಲಪ್ ಮಾಡಬೇಕಾಗುತ್ತೆ. ಇವಾಗ ಎರಡನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರವಾಗಿ 2026-27 ಸಾಲಿಗೆ text book indent ಎಂಟ್ರಿ ಮಾಡ್ತಾ ಇದ್ದೇನೆ. ಇಲ್ಲಿ ಎರಡನೇ ತರಗತಿಯಲ್ಲಿ ನೋಡಿ ಕೂಡ, ಇಲ್ಲಿ ಕೂಡ ವ್ಯಾಲ್ಯೂ ಎಜುಕೇಷನ್ ಎನ್ನುವಂಥ ಒಂದು ಹೊಸ ಪಠ್ಯಪುಸ್ತಕ ಆ್ಯಡ್ ಮಾಡಲಾಗಿದೆ, ತಾವು ನೋಡ್ತಾ ಇದ್ದೀರಾ. ಸೊ ಈ ವರ್ಷದಿಂದ ಎಲ್ಲ ಕ್ಲಾಸ್ಗಳಿಗೆ ವ್ಯಾಲ್ಯೂ ಎಜುಕೇಷನ್ ಪುಸ್ತಕ ಕೊಡ್ತಾ ಇದ್ದಾರೆ ಎನ್ನುವುದು ಈ ಒಂದು ಮಾಹಿತಿಯಿಂದ ನಮಗೆ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ನಮಗೆ ಪುಸ್ತಕಗಳು ಎಷ್ಟು ಬೇಕು ಎನ್ನುವಂಥದ್ದು ಫಸ್ಟ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿ ಕ್ಲಾಸಿಗೆ ನಾವು ಹಾಕಿದ್ದೀವಲ್ಲ, ಸೇಮ್ ಅದೇ ರೀತಿಯಾಗಿ ಇಲ್ಲಿ ಕೂಡ ನಾವು ಫಿಲಪ್ ಮಾಡಬೇಕು. ಆಮೇಲೆ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಕ್ಲಾಸಿಗೆ ನಾವು ಮೂವ್ ಆಗಬೇಕಾಗುತ್ತೆ.
ಪ್ರಿಯ ಶಿಕ್ಷಕರೇ, ಇಲ್ಲಿ ಆರನೇ ತರಗತಿಯ ಬಗ್ಗೆ ನಾನು ವಿಶೇಷವಾಗಿ ಕೆಲವೊಂದು ಮಾಹಿತಿ ಕೊಡಬೇಕಂತ ಇದ್ದೀನಿ. ಆರನೇ ತರಗತಿಯ text book indent ಎಂಟ್ರಿ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ನಾವು. ನೋಡಿ, ನಮ್ಮ ಶಾಲೆ ಮರಾಠಿ ಮಾಧ್ಯಮವಾಗಿರೋದ್ರಿಂದ ಮರಾಠಿ ಮಾಧ್ಯಮ, ಉರ್ದು ಮಾಧ್ಯಮದವರು ವಿಶೇಷವಾಗಿ ಒಂದು ಟೆಕ್ಸ್ಟ್ ಬುಕ್ಸ್ಗಳನ್ನು ಚೂಸ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ನೋಡಿ, ಇಲ್ಲಿ ಆರನೇ ತರಗತಿಗೆ ಇಂಗ್ಲೀಷ್ SL, SL ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್, ಅಂದರೆ ಕನ್ನಡ ಮಾಧ್ಯಮದವರು ವಿಶೇಷವಾಗಿ. ಸೊ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಯಾರಿಗೆ ಬರುತ್ತೆ, ಅವರು ಸೆಕೆಂಡ್ ಲ್ಯಾಂಗ್ವೇಜ್ ಆಪ್ಷನ್ ಮೇಲೆ ನಾವು ಟೆಕ್ಸ್ಟ್ ಬುಕ್ಸ್ಗಳನ್ನು ಇಂಡೆಂಟ್ ಎಂಟ್ರಿ ಮಾಡಬೇಕಾಗುತ್ತೆ. ಆದರೆ ಮರಾಠಿ ಮಾಧ್ಯಮ, ಉರ್ದು ಮಾಧ್ಯಮ ಆ ಒಂದು ಶಾಲೆಗಳಲ್ಲಿ ಇಂಗ್ಲೀಷ್ SL ಬರೋದಿಲ್ಲ. ಅಲ್ಲಿ ಅವ್ರಿಗೇನು ಬರುತ್ತೆ? ಇಂಗ್ಲೀಷ್ TL ಬರುತ್ತೆ. ಇಂಗ್ಲೀಷ್ TL ಅಂದರೆ ಇಂಗ್ಲೀಷ್ ಥರ್ಡ್ ಲ್ಯಾಂಗ್ವೇಜನ್ನು ಮಾತ್ರ ಚೂಸ್ ಮಾಡಬೇಕು. ಆದರೆ ಕನ್ನಡ ಮಾಧ್ಯಮದ ಶಾಲೆಗಳಾಗಿದ್ದರೆ ಅವರು ಇಂಗ್ಲೀಷ್ TL ಎಂದು ಚೂಸ್ ಮಾಡಲಾರ್ದೆ ಇಂಗ್ಲೀಷ್ SL ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಚೂಸ್ ಮಾಡಬೇಕಾಗುತ್ತೆ. 1 ಟು 5ನಲ್ಲಿ ಈ ರೀತಿ ಸಮಸ್ಯೆ ಆಗೋದಿಲ್ಲ. 1 ಟು 5 ಎಲ್ರಿಗೂ ಕಾಮನ್ ಆಗಿ ಇಂಗ್ಲೀಷ್ SL second ಲ್ಯಾಂಗ್ವೇಜೇ ಬರ್ತಾ ಇದೆ. ಆದರೆ ಆರನೇ ತರಗತಿಯಿಂದ ಮರಾಠಿ, ಉರ್ದು ಮಾಧ್ಯಮದವರಿಗೆ ಇಂಗ್ಲೀಷ್ TL ಬರುತ್ತೆ ಮತ್ತು ಕನ್ನಡ ಮಾಧ್ಯಮದವರಿಗೆ ಇಂಗ್ಲೀಷ್ SL ಬರುತ್ತೆ. ಸೊ ಹೀಗಾಗಿ ತುಂಬ ಕೇರ್ಫುಲ್ ಆಗಿ ನಾವು ಟೆಕ್ಸ್ಟ್ ಬುಕ್ಸ್ಗಳನ್ನು ಇಂಡೆಂಟ್ ಎಂಟ್ರಿ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ ಕನ್ನಡ FL, FL ಅಂದರೆ ಫಸ್ಟ್ ಲ್ಯಾಂಗ್ವೇಜ್. ಕನ್ನಡ ಮಾಧ್ಯಮದ ಶಾಲೆಗಳಾಗಿದ್ದರೆ ಕನ್ನಡ FL option choose ಮಾಡಬೇಕಾಗುತ್ತೆ. ಆದರೆ ನಮ್ಮ ಶಾಲೆ ಮರಾಠಿ ಮಾಧ್ಯಮವಾಗಿರೋದ್ರಿಂದ ಮರಾಠಿ ಮಾಧ್ಯಮ, ಉರ್ದು ಮಾಧ್ಯಮ ಅಲ್ಲಿ ಕನ್ನಡ SL choose ಮಾಡಬೇಕಾಗುತ್ತೆ. ಕನ್ನಡ SL ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಎನ್ನುವಂಥದ್ದು. ನೋಡಿ, ಇಲ್ಲಿ ನಾನು ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ 00 ಎಂಟರ್ ಮಾಡಿದ್ದೇನೆ. ಕನ್ನಡ, ಸಾರಿ, ಫಸ್ಟ್ ಲ್ಯಾಂಗ್ವೇಜ್. ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ನಮ್ಮ ಶಾಲೆ ಮರಾಠಿ ಮಾಧ್ಯಮವಾಗಿರೋದ್ರಿಂದ ಆ ಒಂದು ಇಂಡೆಂಟ್ ಎಂಟ್ರಿ 15 ಸಂಖ್ಯೆಯಲ್ಲಿ ಎಂಟರ್ ಮಾಡಿದ್ದೇನೆ. ಆ ಒಂದು ಕ್ಲಾಸ್ನಲ್ಲಿ 15 ವಿದ್ಯಾರ್ಥಿಗಳಾಗಿದ್ದಾರೆ. ಸೊ ಕನ್ನಡ ಒಂದು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಒಂದು ಬಾಕ್ಸಲ್ಲಿ ಎಂಟರ್ ಮಾಡಿದ್ದೇನೆ. ಬಟ್ ನಮ್ಮ ಶಾಲೆಯಲ್ಲಿ ಮರಾಠಿ ಮಾಧ್ಯಮದಲ್ಲಿ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಇರದೇ ಇರೋದ್ರಿಂದ ಅಲ್ಲಿ ನಾನು 0ವನ್ನು ಎಂಟ್ರಿ ಮಾಡಿದ್ದೇನೆ. ಸೊ ಈ ರೀತಿಯಾಗಿ ತುಂಬ ಕೇರ್ಫುಲ್ಲಾಗಿ ನಾವು ಇಂಡೆಂಟನ್ನು ಎಂಟರ್ ಮಾಡಬೇಕಾಗುತ್ತೆ. ಎಲ್ಲ ತರಗತಿಗಳ text book indent ಎಂಟ್ರಿ ಮಾಡಿದ ತಕ್ಷಣ ಏನಾದರೂ ತಪ್ಪಿದ್ದರೆ ನಾವು ಅಪ್ಡೇಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ಡೇಟ್ ಕೂಡ, ಕರೆಕ್ಷನ್ ಕೂಡ ಮಾಡಬಹುದು. ಸೊ ಎಲ್ಲವೂ ಕರೆಕ್ಟ್ ಆಗಿದ್ದರೆ ಕೊನೆಯದಾಗಿ ನಾವು ಏನು ಮಾಡಬೇಕು? Indent report and final submit ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿವರೆಗೆ ನಾವು ತುಂಬಿರುವಂತಹ text book indent ಎಂಟ್ರಿಯ ಸಂಪೂರ್ಣ ಒಂದು ಪೇಜ್ ಇಲ್ಲಿ ಓಪನ್ ಆಗುತ್ತೆ. ಯಾವ ತರಗತಿಗಳಿಗೆ ನಾವು ಎಷ್ಟು ಬುಕ್ಸ್ಗಳನ್ನು ಇಂಡೆಂಟ್ ಎಂಟ್ರಿ ಮಾಡಿದ್ದೇವೆ, ಎಷ್ಟೊಂದು ರಿಕ್ವೈರ್ಮೆಂಟನ್ನು ನಾವು ಎಂಟರ್ ಮಾಡಿದ್ದೇವೆ, ಸೊ ಆ ಎಲ್ಲ ಸಂಖ್ಯೆಯನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಸಂಖ್ಯೆ, ಯಾವ ತರಗತಿಗಳಿಗೆ ಎಷ್ಟು ಪುಸ್ತಕಗಳನ್ನು ನಾವು ಇಂಡೆಂಟ್ ಎಂಟ್ರಿ ಮಾಡಿದ್ದೇವೆ ಎನ್ನುವಂತಹ ಸಂಪೂರ್ಣ ಮಾಹಿತಿ ಇದು ಒಂದು ಚಾರ್ಟ್ ರೂಪದಲ್ಲಿ ಏನಾಗ್ತಾ ಇದೆ? ಓಪನ್ ಆಗ್ತಾ ಇದೆ. ಸೊ ನಾವು ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ ಕೆಳಗಡೆ ಏನು ಬರುತ್ತೆ ಅಂದರೆ ನೋಡಿ, ಫ್ರೀಸ್ ಡೇಟಾ ಮತ್ತು ಸೈಡಿಗೆ ರಿಪೋರ್ಟ್ ಇದೆ. ಅಂದರೆ ಫ್ರೀಸ್ ಡೇಟಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಫ್ರೀಸ್ ಡೇಟಾ ಮೇಲೆ ಕ್ಲಿಕ್ ಮಾಡಬೇಕಾದ್ರೆ ನಾವು ತುಂಬ ಜಾಗರೂಕತೆಯಿಂದ ಮಾಡಿಬಿಟ್ಟು ಒಂದು ಸಲ ಸರಿಯಾಗಿ ಪ್ರತಿಯೊಂದು ಮಾಹಿತಿಯನ್ನು ಚೆಕ್ ಮಾಡಿಬಿಟ್ಟು ಎಲ್ಲವೂ ಕರೆಕ್ಟ್ ಆಗಿದ್ದರೆ ಮಾತ್ರ ಫ್ರೀಸ್ ಡೇಟಾ ಎಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ನಾವು ರಿಪೋರ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ರಿಪೋರ್ಟನ್ನು ಪಡಿಬೇಕಾಗುತ್ತೆ. ಸೊ ಎಲ್ಲವೂ ಕರೆಕ್ಟ್ ಆಗಿರೋದ್ರಿಂದ ನಾನು 2ರಿಂದ 3 ಸಲ ಚೆಕ್ ಮಾಡಿದ್ದೇನೆ, ಎಲ್ಲವೂ ಕರೆಕ್ಟ್ ಆಗಿದೆ. ಸೊ ಹೀಗಾಗಿ ನಾನು ಫ್ರೀಸ್ ಡೇಟಾ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದೇನೆ.
ಸೊ ಈ ರೀತಿ ಒಂದು ಸ್ಕ್ರೀನ್ ಬರ್ತಾ ಇದೆ. "Are you sure want to freeze?" ನೀವು ಫ್ರೀಸ್ ಮಾಡಬೇಕಾಗಿದೆಯಾ? ಫ್ರೀಸ್ ಮಾಡೋಕ್ಕೆ ರೆಡಿ ಇದ್ದೀರಾ? ಎಲ್ಲವೂ ಕರೆಕ್ಟ್ ಆಗಿದ್ದರೆ ಓಕೆ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಮಾಡಿದ ತಕ್ಷಣ ನೋಡಿ, ಡಾಟಾ ಸಕ್ಸಸ್ಫುಲಿ ಫ್ರೀಸ್ಡ್. ಸೊ ಈ ರೀತಿಯಾಗಿ ನಾವು text book indent ಎಂಟ್ರಿಯನ್ನು ನಮ್ಮ ಶಾಲೆಗೆ ಸಕ್ಸಸ್ಫುಲ್ ಆಗಿ ನಾನು ಫ್ರೀಸ್ ಮಾಡಿದ್ದೇನೆ ಎನ್ನುವಂಥದ್ದು ಇದರ ಒಂದು ಮೀನಿಂಗ್. ಡಾಟಾ ಫ್ರೀಸ್ ಮಾಡಿದ ಮೇಲೆ ನಾವು ಏನೂ ಕೂಡ ಕರೆಕ್ಷನ್ ಮಾಡೋದಕ್ಕೆ ಬರೋದಿಲ್ಲ. ನಮ್ಮ CRC ಅವರು ಒಪ್ಪಿಗೆ ಕೊಡಬೇಕಾಗುತ್ತೆ, ಅವರೇ ಒಂದು ಕರೆಕ್ಷನ್ ಮಾಡಬೇಕಾಗುತ್ತೆ. ನಮ್ಮ HM ಅವರ ಹಂತದಲ್ಲಿ ಇದು ಟೋಟಲಿ ಇನ್ನು ಮುಂದೆ ನಾವು ಕರೆಕ್ಷನ್ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾವು ಫ್ರೀಸ್ ಮಾಡೋಕ್ಕಿಂತ ಮೊದಲು ಬಹಳಷ್ಟು ಎಚ್ಚರಿಕೆಯಿಂದ ಫ್ರೀಸ್ ಮಾಡಬೇಕು. ಎಲ್ಲವನ್ನು ಚೆಕ್ ಮಾಡಿಬಿಟ್ಟು ಫ್ರೀಸ್ ಮಾಡಬೇಕು. ಸೊ ಇಷ್ಟೆಲ್ಲ ಆದಮೇಲೆ ಕೆಳಗಡೆ ನೋಡಿ, ರಿಪೋರ್ಟ್ ಎನ್ನುವಂಥ ಆಪ್ಷನ್ ಇದೆ. ರಿಪೋರ್ಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿನ ನಾವು ಅದರ ಪ್ರಿಂಟ್ ಒಂದು ಪ್ರತಿಯನ್ನು ನಾವು ಪಡಿಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಾವು 2026 ಮತ್ತು 27ನೇ ಸಾಲಿಗಾಗಿ text book indent ಎಂಟ್ರಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿ. ಸೊ ರಾತ್ರಿ 2:30ಕ್ಕೆ ನಾನು ಎದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I am requesting everyone and hit on the bell icon so that you never miss an update. English ಸಬ್ಜೆಕ್ಟ್ಗೆ ಕುರಿತಾದ ಅನೇಕ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೇನೆ related to spoken English and grammar. That also please make use of my channel. So I am requesting once again, please subscribe my YouTube channel. Thank you one and all.